ಆಡಳಿತ ಈ ಸಂದರ್ಭದಲ್ಲಿ ಅವರ ಒಂದು ಆಡಳಿತ ಚುಕ್ಕಾಣಿ ಹಿಡಿಬೇಕನ್ನೋ ಒಂದು ರಭಸದಲ್ಲಿ ಕೊಟ್ಟಂಥ ಭರವಸೆಗಳು ಜೊತೆಗೆ ಆ ಭಾಗ್ಯಗಳ ಒಂದು ಮೂಲಕ ಅಧಿಕಾರ ಹಿಡಿದಂಥ ಸಂದರ್ಭದಲ್ಲಿ ಹೇಳಿದಂಥ, ಕೊಟ್ಟಂಥ, ನೀಡಿದಂಥ ಒಂದು ಆಶೋತ್ತರಗಳಿಗೆ ಸ್ಪಂದನೆ ಆಗದಂಥ ರೀತಿಯಲ್ಲಿ 2 ವರ್ಷದಿಂದ ನಿರಂತರವಾಗಿ ಇಡೀ ಅಖಂಡ ಕರ್ನಾಟಕದ ಜನತೆಯ ಮೇಲೆ ಒಂದು ಸಾಲದ ಹೊರೆ, ಭ್ರಷ್ಟಾಚಾರದ ಹೊರೆ, ಹಾಗೆ ಅಧಿಕಾರಿಗಳ ಮೇಲೆ ಹಿಡಿತಾ ಇದ್ದಂಥ ಸಂದರ್ಭದಲ್ಲಿ ಇಡೀ ಆಡಳಿತ ವೈಫಲ್ಯ ಜೊತೆಗೆ ಯಾವುದೇ ಅಭಿವೃದ್ಧಿ ಆಗದೆ, ಆ ಭಾಗ್ಯಗಳನ್ನು ಪೂರೈಸೋಕ್ಕಾಗದೆ ಇವತ್ತು ದಿವಸ ಪ್ರಜಾಪ್ರಭುತ್ವದ ಅಡಿಪಾಯ ಅಂತ ಕರೀತಕ್ಕಂಥ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನಗಳನ್ನು ನೀಡಲಾರದಂಥ ಸಂದರ್ಭದಲ್ಲಿ ಹಿಂದೆ ಅಧಿಕಾರದಲ್ಲಿರ್ತಕ್ಕಂಥ ಅಧ್ಯಕ್ಷ ಉಪಾಧ್ಯಕ್ಷರು, ಅಂದರೆ ಕಾಂಗ್ರೆಸ್ನ ಅಧ್ಯಕ್ಷ ಉಪಾಧ್ಯಕ್ಷರುಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಈ ಸ್ಥಳೀಯ ಶಾಸಕರ ಮತ್ತು ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿಂದ ಹಣನ ದುರುಪಯೋಗ ಮಾಡಿಕೊಂಡು ಯಾವುದೇ ಅಭಿವೃದ್ಧಿ ಮಾಡದೆ, ಸಹೋದ್ಯೋಗಿ ಸದಸ್ಯರ ಒಂದು ಬೇಡಿಕೆಗಳನ್ನು ಪೂರೈಸೋಕ್ಕಾಗದೆ ಇಡೀ ಗ್ರಾಮ ಪಂಚಾಯತಿ ಅಭಿವೃದ್ಧಿಯಲ್ಲಿ ಹಿನ್ನಡೆಯಾದ ಸಂದರ್ಭದಲ್ಲಿ ಅಲ್ಲಿ ಇದ್ದಂಥ, ಈ ಹಿಂದೆ ಇದ್ದಂಥ ಅಧ್ಯಕ್ಷರು ಹೊರತುಪಡಿಸಿದರೆ ಇನ್ನೆಲ್ಲರೂ ಕೂಡ ಅವರ ವಿರುದ್ಧವಾಗಿ ಅವಿಶ್ವಾಸ ಮೂಡಿ ಕಳೆದ 6 ತಿಂಗಳಿಂದ ಅವರನ್ನು ಅಧಿಕಾರದಿಂದ ಕೆಳಗಿಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿ ಇವತ್ತು ದಿವಸ ಚುನಾವಣೆ ನಡೆದು ಬಹಳ ಗೌರವಯುತವಾಗಿ ಯಾವುದೇ ಆತಂಕ ಮತ್ತು ಸಂಘರ್ಷಗಳಿಲ್ಲದೆ ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಸದಸ್ಯರು ಒಮ್ಮತದಿಂದ ಏನೀಗಾಗಲೇ ಗೌರವಾನ್ವಿತ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ, ಅವರನ್ನು ಬಹಳ ಗೌರವದಿಂದ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಅವರಲ್ಲಿ ಕೂಡ ಮನವಿ ಮಾಡ್ತೇನೆ, ಏನು ಈ ಹಿಂದೆ ಭ್ರಷ್ಟಾಚಾರಕ್ಕೆ ಒಳಗಾಗಿತ್ತು ಪಂಚಾಯತಿ, ಹಾಗಾಗದಂಥ ಸಂದರ್ಭದಲ್ಲಿ ಹಾಗಾಗದೆ ಎಲ್ಲರನ್ನ ವಿಶ್ವಾಸ ಪಡೆದು ಏನು ಲಭ್ಯ ಇರತಕ್ಕಂಥ ಸೌಲಭ್ಯಗಳನ್ನು ಸಂಪೂರ್ಣವಾಗಿ ಅಭಿವೃದ್ಧಿಗೆ ವಿನಿಯೋಗ ಮಾಡಿ ಎಲ್ಲರ ವಿಶ್ವಾಸ ಗಳಿಸಿ ಅಭಿವೃದ್ಧಿಗೆ ಸಹಕಾರ ನೀಡ್ತಾರೆ ಅಂತ ಕೂಡ ನನ್ನ ಭಾವನೆ ಇದೆ. ಮತ್ತು ಆ ರೀತಿಯಾದಂಥ ಒಂದು ನಡವಳಿಕೆ, ಭಾವನೆ ಮತ್ತು ಅನಿಸಿಕೆ ಇರ್ತಕ್ಕಂಥ ಅಧ್ಯಕ್ಷ ಉಪಾಧ್ಯಕ್ಷರು ಇದ್ದಾರೆ. ಹಾಗಾಗಿ ಮುಂದೆ ಈ ಒಂದು ಚುನಾವಣೆಯ ಮೊದಲುಗೊಂಡು ಮುಂದೆ ಬರ್ತಕ್ಕಂಥ ಅನೇಕ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು, ಅದು APMC ಆಗಿರ್ಬೋದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲ್ಲ ಕೂಡ ಒಗ್ಗಟ್ಟಾಗಿ ಏನು ಮೈತ್ರಿಯ ಒಂದು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಅವರನ್ನು ಗೆಲುವು ಮಾಡಿಕೊಳ್ಳೋದ್ರ ಮೂಲಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ವಿರೋಧಿ ನೀತಿಗಳನ್ನು ವಿರೋಧಿಸ್ತಾ, ಈಗಾಗಲೇ ನೀವೆಲ್ಲ ನೋಡಿರ್ಬೋದು, ಅನೇಕ ನಿಗಮ ಮಂಡಳಿಗಳ ಹಣನೂ ಕೂಡ ಇವತ್ತು ದಿವಸ ಲೂಟಿ ಹೊಡಿತಾ ಇದೆ. ವಿದ್ಯುತ್ ಏನೀಗಾಗಲೇ 24 ಗಂಟೆ ವಿದ್ಯುತ್ ಮಾಡ್ತಾ ಇದ್ರು, ಇವತ್ತು ದಿವಸ ಅದು ಪರೀಕ್ಷಾ ಅವಧಿ. ಮತ್ತೆ ಈ ಭಾಗದಲ್ಲಿ ಹಣ್ಣು ತರಕಾರಿ ಬೆಳೀಲಿಕ್ಕೆ ಈ ಒಂದು ಸುಗ್ಗಿ ಕಾಲ. ಈ ಸಮಯದಲ್ಲಿ ಕೂಡ ಅವರು ಒಂದು ವಿದ್ಯುತ್ನ ಕಣ್ಣಾಮುಚ್ಚಾಲೆ ಆಡಿಸ್ತಾ ಇದ್ದಾರೆ. ಜೊತೆಗೆ ಅಧಿಕಾರ ಅವಧಿ ಯಾವ ಮಟ್ಟಕ್ಕಿದ್ದಾರೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆನೂ ಲೆಕ್ಕಕ್ಕಿಲ್ಲ. ಅಂದ್ರೆ ಪೊಲೀಸ್ ಕಾನೂನು ಕಾಪಾಡ್ತಕ್ಕಂಥ ಪೊಲೀಸ್ ಸ್ಟೇಷನ್ ಮೇಲೆ ಈಗಾಗಲೇ ನೋಡಿರ್ಬೇಕು, ಉದಯಪುರ ಅಂತ ಪೊಲೀಸ್ ಠಾಣೆ, ನಾವು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಉದಯಪುರ ಪೊಲೀಸ್ ಠಾಣೆ, ಉದಯಗಿರಿ ಪೊಲೀಸ್ ಠಾಣೆ ಮೈಸೂರಲ್ಲಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಕಲ್ಲು ತೂರಾಟ ಮಾಡಿ ಅದ್ರ ಮೇಲೆ ಪೊಲೀಸರ ಮೇಲೆ ದೌರ್ಜನ್ಯ ಮಾಡ್ತಾರಂದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ತನಕ ಹೋಗಿದೆ? ಜನಸಾಮಾನ್ಯರು, ಬಡವರು, ಕಡುಬಡವರು ಬದುಕೋದು ಹೇಗೆ, ಅವ್ರ ರಕ್ಷಣೆ ನೀಡೋದು ಹೇಗೆ ಅನ್ನೋದು ದೊಡ್ಡ ಮಟ್ಟದ ಪ್ರಶ್ನೆ ಆಗ್ತಾ ಇದೆ. ಈ ನಿಟ್ಟಲ್ಲಿ ನಮ್ಮ ಒಂದು ಜನತೆ ದೊಡ್ಡ ಮಟ್ಟದ ಹೋರಾಟದ ರೀತಿಯಲ್ಲಿ ಇವತ್ತು ದಿವಸ ಅವರು ವಿರೋಧನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯ ಒಂದು ಏನು ಸಂಘಟಿತರಾಗಿ ಮುಂದೆ ಬರ್ತಕ್ಕಂಥ ಈ ಒಂದು ವಿರೋಧಿ ನೀತಿಗಳನ್ನು ಹೋರಾಟ ಮಟ್ಟದಲ್ಲಿ ವಿರೋಧ ಮಾಡ್ತಾ ಚುನಾವಣೆಗಳಲ್ಲಿ ಅವರಿಗೆ ಪ್ರತ್ಯುತ್ತರ ನೀಡುವಂಥ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಆ ನಿಟ್ಟಲ್ಲಿ ಇವತ್ತು ದಿವಸ ಬೆಗ್ಲಿ ಹೊಸಳ್ಳಿ ಗ್ರಾಮ ಪಂಚಾಯತಿ ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರು ಜೆಡಿಎಸ್ ಮೈತ್ರಿ ಆಗಿದೆ. ಆ ನಿಟ್ಟಲ್ಲಿ ಇವತ್ತು ದಿವಸ ಆಯ್ಕೆಯಾದಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತಾ, ಏನು ಇವತ್ತು ದಿವಸ ಆ ಸದಸ್ಯರಿದ್ದಾರೆ ಅವರು ಕೂಡ ಅಧ್ಯಕ್ಷ ಉಪಾಧ್ಯಕ್ಷರು ಸಹಕಾರ ನೀಡಬೇಕು. ಆ ನಿಟ್ಟಲ್ಲಿ ಅಭಿವೃದ್ಧಿ, ಪಂಚಾಯತಿ ಅಭಿವೃದ್ಧಿ ಜೊತೆಗೆ ಇಡೀ ಕೋಲಾರ ಕ್ಷೇತ್ರ ಜೊತೆಗೆ ಕರ್ನಾಟಕದ ಅಭಿವೃದ್ಧಿಗೆ ಇಡೀ ಬಿಜೆಪಿ ಮತ್ತು ಜೆಡಿಎಸ್ನ ಮುಖಂಡರು, ಕಾರ್ಯಕರ್ತರು ಕೈ ಜೋಡಿಸ್ಬೇಕಿಂತ ಕಾರ್ಯ ಕೈ ಜೋಡಿಸ್ಬೇಕಂತೇಳಿ ಮತ್ತೊಮ್ಮೆ ಎಲ್ಲರಿಗೂ ಮನವಿ ಮಾಡ್ತಾ, ಈ ಸಮಯದಲ್ಲಿ ಭಾಗವಹಿಸಿದಂಥ ಎಲ್ಲರೂ ಕೂಡ ಧನ್ಯವಾದಗಳು. ಎಲ್ಲ ಮುಖಂಡರಿಗೂ ಮತ್ತು ಅಭ್ಯರ್ಥಿಗಳು ಜೊತೆಯಾಗಿ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದ ತಿಳಿಸ್ತಾ, ಈಗಾಗಲೇ ಭಾಗವಹಿಸಿದಂಥ ಮಾಧ್ಯಮ ಮಿತ್ರರು ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು, ಅಭಿನಂದನೆ ತಿಳಿಸ್ತಾ.
ಸರ್, ಇಲ್ಲಿ ಬೆಳಗಾಮಲ್ಲೇ.
ಜನ ಸದಸ್ಯರಲ್ಲಿ 15 ಜನ
15 ಜನ ಇವತ್ತು ಅವಿಶ್ವಾಸ, ಇವತ್ತು ಅವಿರೋಧ ಆಯ್ಕೆ ಮಾಡಲಿಕ್ಕೆ ಸಹಕಾರ ನೀಡಿದರು. ಅಷ್ಟು ಜನ ಇವರು ಬೆಂಬಲಿಸಿದರು. 15 ಜನ.
ಹಿಂದೆ ಇದ್ದವ್ರು ಯಾರು?
ದೀಪಿಕಾ ಲೋಕೇಶ್.
ದೀಪಿಕಾ ಲೋಕೇಶ್.
ದೀಪಿಕಾ ಲೋಕೇಶ್.
ದೀಪಿಕಾ ಲೋಕೇಶ್ ಅಂತ ಹಿಂದೆ ಇದ್ದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೆ ಮುಂದುವರಿತಾ ಇದ್ದಾರೆ. ಉಪಾಧ್ಯಕ್ಷರಲ್ಲಿ ಏನೂ ಗೊಂದಲ ಇಲ್ಲ. ಅವರನ್ನ
ಈಗ.
ಅಧ್ಯಕ್ಷರ ವಿರುದ್ಧ ಮಾತ್ರ ಅವಿಶ್ವಾಸ, ಯಾಕಂದ್ರೆ ಅಲ್ಲಿ ಭ್ರಷ್ಟಾಚಾರ ತೋರಿಸಿದಂಥವ್ರು ಅವರು. ಹಾಗಾಗಿ ಉಪಾಧ್ಯಕ್ಷರು ಯಥಾಸ್ಥಿತಿ ಅವರು ಹಂಗೆ ಮುಂದುವರಿತಾರೆ. ಅಧ್ಯಕ್ಷರು ಬದಲಾವಣೆ ಆಗಿದ್ದಾರೆ. ಅಧ್ಯಕ್ಷರು ಬಿಜೆಪಿ ಮತ್ತು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಅಧ್ಯಕ್ಷರಾಗಿದ್ದಾರೆ. ಊಟ ಮಾಡಿದ್ರ?